ಈ ದಿನ ನಾವು NTSE ಮತ್ತು NMMS ಪರೀಕ್ಷಾ ಸಿದ್ಧತೆಯ ವಿಡಿಯೋಗಳ ಸರಣಿಯಲ್ಲಿ ಇದ್ದೀವಿ. ಸೊ ವಿಶೇಷವಾಗಿ ಇಷ್ಟಲ್ಲದೆ ಎಲ್ಲ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗಿರ್ತಕ್ಕಂಥ ವಿಡಿಯೋಗಳ ಸರಣಿಗಳು ಇದಾಗಿದ್ದಾವೆ. ಸೊ ಇದು ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ ಮುಖ್ಯಾಂಶಗಳ ನೋಟ್ಸ್ಗಳ ಒಂದು 7ನೆಯ ಭಾಗದ ವಿಡಿಯೋ ಇದಾಗಿದೆ. ಇದಕ್ಕಿಂತ ಮುಂಚೆ 6 ಭಾಗಗಳ ವಿಡಿಯೋಗಳಿದ್ದಾವೆ, ತಾವುಗಳನ್ನು ತಪ್ಪದೇ ನೋಡಬಹುದು. ಸೊ ಎಲ್ಲ ರೀತಿಯಾಗಿರ್ತಕ್ಕಂಥ ಪರೀಕ್ಷೆಗಳಿಗೆ ಫೌಂಡೇಶನ್ ಬುನಾದಿಯಾಗಿರ್ತಕ್ಕಂಥ ಸಾಮರ್ಥ್ಯಗಳನ್ನು, ಅಂಶಗಳನ್ನು ಈ ವಿಡಿಯೋಗಳು ಹೊಂದಿದ್ದಾವೆ. ತಾವುಗಳು ಹೊಸಬ್ರಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಬೋದು. ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ನನ್ನನ್ನು ತಾವುಗಳು ಇನ್ಸ್ಟಾಗ್ರಾಮ್ನಲ್ಲಿನೂ ಕೂಡ ಫಾಲೋಗಳನ್ನು ಮಾಡ್ಬೋದು. ಅದರ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಇದಕ್ಕಿಂತ ಮುಂಚಿನ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ತಾವುಗಳನ್ನು ನೋಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಮ್ಮ ಗೆಳೆಯರ ಬಳಗಕ್ಕೂ ಕೂಡ ಶೇರ್ ಮಾಡಲು ಮರೆಯದಿರಿ. ವಿಡಿಯೋದಲ್ಲಿರ್ತಕ್ಕಂಥ ವಿಷಯಗಳ ಏನಾದರೂ ಸಂದೇಹಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿನೂ ಸಹಿತ ತಾವು ಪೋಸ್ಟ್ ಮಾಡಿ. ಶುರು ಮಾಡೋಣ ಈ ದಿನದ ಒಂದು ವಿಡಿಯೋ. ಕಬ್ಬು, ಭತ್ತ ಮತ್ತು ಹತ್ತಿ ಇವುಗಳನ್ನು ನೀರಾವರಿ ಬೆಳೆಗಳು ಅಂತ ಕರಿತೀವಿ. ಸೊ ಮುಖ್ಯವಾಗಿ ನೀರಾವರಿ ಬೆಳೆಗಳು ಏನಪ್ಪಾ ಅಂತಂದ್ರೆ ಕಬ್ಬು, ಭತ್ತ ಮತ್ತು ಹತ್ತಿ. ಇವುಗಳಿಗೆ ಬಹಳಷ್ಟು ನೀರಿನ ಅಧಿಕತೆ ಅವಶ್ಯಕತೆ ಇದೆ. ಕೆರೆ, ಕಾಲುವೆ, ಬಾವಿ, ಕೊಳವೆ ಬಾವಿ ನೀರಾವರಿಯ ಆಕಾರಗಳು. ಸೊ ಮುಖ್ಯವಾಗಿರ್ತಕ್ಕಂಥ ನೀರಾವರಿಯ ಆಕಾರಗಳು ಯಾವಪ್ಪ ಅಂತಂದ್ರೆ ಅದು ಕೆರೆ ಆಗಿರಬಹುದು, ಕಾಲುವೆ ಆಗಿರಬಹುದು, ಬಾವಿ ಆಗಿರಬಹುದು ಮತ್ತು ಕೊಳವೆ ಬಾವಿ. ಈ ನಾಲ್ಕು ಕೂಡ ನೀರಾವರಿಗೆ ನಾವು ಬೆಳೆಗಳನ್ನ ಬೆಳಿಬೇಕಾದ್ರೆ ಇವುಗಳನ್ನೇ ನಾವು ಹೆಚ್ಚಾಗಿ ಅವಲಂಬನೆಯನ್ನ ಮಾಡ್ತೀವಿ. ಇಲ್ಲಿ ವಿಶಿಷ್ಟ ನೀರಾವರಿ ಪದ್ಧತಿಗಳು ಅಂತ ಬರ್ತವೆ. ಈ ವಿಶಿಷ್ಟ ನೀರಾವರಿ ಪದ್ಧತಿಗಳ ಬಳಕೆಯ ಮುಖ್ಯವಾಗಿರ್ತಕ್ಕಂಥ ವಿಶೇಷತೆ ಅಥವಾ ಉದ್ದೇಶ ಏನಪ್ಪ ಅಂದ್ರೆ ಹೆಚ್ಚು ನೀರು ಪೋಲಾಗುವುದನ್ನು ತಡೆಯುವುದು. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ತಂತ್ರಜ್ಞಾನ ಇಲ್ಲಿ ಬಳಸ್ತೀವಿ. ಹೆಚ್ಚು ನೀರು ಹೋಗೋದನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ತಡೆಗಟ್ಟುವ ಸಲುವಾಗಿನೇ ಈ ವಿಶಿಷ್ಟ ನೀರಾವರಿ ಪದ್ಧತಿಗಳನ್ನ ಬಳಕೆಗೆ ಮಾಡ್ತಾರೆ. ಅದರಲ್ಲಿ ಮೊದಲನೇದಾಗಿರ್ತಕ್ಕಂಥ ವಿಶಿಷ್ಟ ನೀರಾವರಿ ಪದ್ಧತಿ ಹನಿ ನೀರಾವರಿ, ಎರಡನೇದಾಗಿರ್ತಕ್ಕಂಥದ್ದು ತುಂತುರು ನೀರಾವರಿ. ಇವೆರಡೂ ಕೂಡ ವಿಶಿಷ್ಟವಾಗಿರ್ತಕ್ಕಂಥ ನೀರಾವರಿ ಪದ್ಧತಿಗಳು ಆಗಿದ್ದಾವೆ. ಇಲ್ಲಿ ಹನಿ ನೀರಾವರಿ ಅಂತ ಬರುತ್ತೆ. ಬೆಳೆಗಳ ಬೇರುಗಳಿಗೆ ನೀರು ಹನಿ ಹನಿಯಾಗಿ ದೊರೆಯುವಂತೆ ಮಾಡುವ ವ್ಯವಸ್ಥೆ. ನೇರವಾಗಿ ಏನಾಗ್ತದಪ್ಪ ಅಂದ್ರೆ ಬೆಳೆಗಳ ಬೇರುಗಳಿಗೆನೆ ಹನಿ ಹನಿಯಾಗಿ ನೀರನ್ನ ಪೂರೈಕೆ ಮಾಡ್ತಕ್ಕಂಥ ಒಂದು ಪದ್ಧತಿ ಹನಿ ನೀರಾವರಿ ಅಂತೀವಿ. ಅದೇ ರೀತಿ ತುಂತುರು ನೀರಾವರಿ ಅಂತಂದ್ರೆ ನೀರು ಬೆಳೆಗಳ ಮೇಲೆ ಮಳೆಯಂತೆ ತುಂತುರು ರೂಪದಲ್ಲಿ ಸಮವಾಗಿ ಬೀಳುವಂತೆ ಮಾಡುವ ವ್ಯವಸ್ಥೆ. ಸೊ ಈ ತುಂತುರು ನೀರಾವರಿ ವ್ಯವಸ್ಥೆಯಲ್ಲಿ ಏನಾಗ್ತದಪ್ಪ ಅಂದ್ರೆ ನೀರು ಸಡನ್ ಆಗಿನೇ ಅಂದ್ರೆ ಒಮ್ಮೆಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಬೆಳೆಗಳ ಮೇಲೇನೆ ಸೊ ಮಳೆ ಹೇಗ್ ಬೀಳ್ತದಲ್ಲ ಅದೇ ತರನಾಗಿ ತುಂತುರು ರೂಪದಲ್ಲಿ ಸಿಂಪಡಿಸ್ತಕ್ಕಂಥ ಒಂದು ಸಮಾನವಾಗಿ ಸಿಂಪಡಿಸ್ತಕ್ಕಂಥ ವ್ಯವಸ್ಥೆ ತುಂತುರು ನೀರಾವರಿ ಪದ್ಧತಿಯಲ್ಲಿ ಕಾಣ್ತೀವಿ. ಬಂಜರು ಭೂಮಿ ಅಂತ ಇದೆ. ಅತಿ ಕಡಿಮೆ ಪೋಷಕಾಂಶಗಳನ್ನ ಹೊಂದಿರತಕ್ಕಂಥ ಕೃಷಿ ಭೂಮಿಯನ್ನು ನಾವೇನಂತೀವಿ? ಬಂಜರು ಭೂಮಿ. ಹೆಚ್ಚು ಇಳುವರಿಯ ನಿರೀಕ್ಷೆ ಈ ಬಂಜರು ಭೂಮಿಯಲ್ಲಿ ನಮಗೆ ಕಾಣೋದಿಲ್ಲ.
ಇನ್ನ ಇತ್ತೀಚೆಗೆ ಬಂಜರು ಭೂಮಿಯಲ್ಲಿ ಜತ್ರೋಪ ಮತ್ತು ಹೊಂಗೆಯಂತಹ ಜೈವಿಕ ಇಂಧನ ಪಡೆಯಲಾಗುವ ಗಿಡ ಮರಗಳನ್ನು ಬಳಸುತ್ತಿದ್ದಾರೆ. ಈ ಬಂಜರು ಭೂಮಿಯಲ್ಲಿ ಹೆಚ್ಚು ಪೋಷಕಾಂಶತೆ ನಮಗೆ ಕಂಡು ಬರೋದಿಲ್ಲ. ಅದಕ್ಕಾಗಿ ಈ ಬಂಜರು ಭೂಮಿಯಲ್ಲಿ ಮುಖ್ಯವಾಗಿ ಎರಡು ವಿಧದ ಜೈವಿಕ ಇಂಧನದ ಗಿಡಗಳನ್ನು ಬಳಸ್ತಾ ಇದ್ದಾರೆ. ಅದು ಜತ್ರೋಪ, ಎರಡನೇದ್ದು ಹೊಂಗೆ. ಸೊ ಇವೆರಡೂ ಕೂಡ ಜೈವಿಕವಾಗಿ ಇಂಧನ ಕೊಡ್ತಕ್ಕಂಥ ಗಿಡಗಳು. ಇವುಗಳನ್ನ ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥ ತಂತ್ರಜ್ಞಾನ ಇವತ್ತು ಆಗ್ತಾ ಇದೆ. ಇಲ್ಲಿ ಆಧುನಿಕ ಕೃಷಿ ಪದ್ಧತಿಗಳು ಅಂತ ಒಂದು ಬರುತ್ತೆ. ಆಧುನಿಕ ಕೃಷಿ ಪದ್ಧತಿಗಳಲ್ಲಿ ಸೊ ಮೊದಲನೇದಾಗಿನೇ ಕೃಷಿ ಪದ್ಧತಿ ಏನಪ್ಪಾ ಅಂದ್ರೆ ಸಾವಯವ ಕೃಷಿ, ಎರಡನೇದು ರಾಸಾಯನಿಕ ಕೃಷಿ. ಸೊ ಎರಡೂ ಕೂಡ ಏನಪ್ಪಾ ಅಂತಂದ್ರೆ ಆಧುನಿಕ ಅಂದ್ರೆ ನವೀನ ರೀತಿಯಲ್ಲಿ ಬೆಳೀತಕ್ಕಂಥ ಕೃಷಿ ಪದ್ಧತಿಗಳು ಆಗಿದ್ದಾವೆ. ಹಾಗಾದ್ರೆ ಸಾವಯವ ಕೃಷಿ ಅಂದ್ರೆ ಏನು? ನಾವು ಯಾವುದನ್ನ ಸಾವಯವ ಕೃಷಿ ಅಂತ ಕರಿತೀವಿ ಅಂತಂದ್ರೆ ಕೊಟ್ಟಿಗೆ ಗೊಬ್ಬರ ಆಗಿರಬಹುದು, ಹಸಿರೆಲೆಯ ಗೊಬ್ಬರ ಆಗಿರಬಹುದು, ಎರೆಹುಳುಗಳ ಗೊಬ್ಬರ ಮತ್ತು ಸಾವಯವ ಪೀಡೆನಾಶಕ ಅಂದ್ರೆ ಕೀಟನಾಶಕಗಳನ್ನ ಬಳಸಿಕೊಂಡು ಮಾಡ್ತಕ್ಕಂಥ ಕೃಷಿಯನ್ನ ನಾವೇನಂತೀವಿ, ಸಾವಯವ ಕೃಷಿ ಪದ್ಧತಿ ಅಂತ ಕರಿತೀವಿ. ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳು ಗೊಬ್ಬರ ಮತ್ತು ಸಾವಯವ ಪೀಡೆನಾಶಕ. ಅದೇ ತರನಾಗಿ ರಾಸಾಯನಿಕ ಕೃಷಿ ಅಂದ್ರೆ ಏನಪ್ಪಾ ಅಂದ್ರೆ ಹೆಸರೇ ಸೂಚಿಸ್ತಕ್ಕಂತೆ ರಾಸಾಯನಿಕಗಳನ್ನ ಬಳಸಿ ಮಾಡ್ತಕ್ಕಂಥ ಒಂದು ಕೃಷಿ. ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಆಮೇಲೆ ರಾಸಾಯನಿಕ ಕೀಟನಾಶಕಗಳನ್ನ ಬಳಸಿ ಮಾಡ್ತಕ್ಕಂಥ ವ್ಯವಸ್ಥೆಯೇ ಕೃಷಿಯೇ ರಾಸಾಯನಿಕ ಕೃಷಿ ವಿಧಾನ ಅಂತ ಕರಿತೀವಿ. ಇನ್ನು ಬೇಸಾಯದಲ್ಲಿನೂ ಕೂಡ ಕೆಲವೊಂದಿಷ್ಟು ವಿಧಗಳಿದಾವೆ. ಬೇಸಾಯ ಅಂದ್ರೆ ವ್ಯವಸಾಯ. ಇಲ್ಲಿ ಮೊದಲನೇದಾಗಿ ಸಾಂದ್ರ ಬೇಸಾಯ ಅಂತಕ್ಕಂಥ ಒಂದು ವಿಧ ಇದೆ. ಈ ಸಾಂದ್ರ ಬೇಸಾಯ ಅಂದ್ರೆ ಏನಪ್ಪಾ ಅಂತಂದ್ರೆ ಒಂದೇ ಕೃಷಿ ಜಮೀನಿನಲ್ಲಿ ವರ್ಷ ಒಂದಕ್ಕೆ 2 ರಿಂದ 3 ಬೆಳೆಗಳನ್ನ ಬೆಳೆಯುವುದು. ನೋಡಿ, ಒಂದೇ ಕೃಷಿ ಜಮೀನಿರುತ್ತೆ, ಆದರೆ ವರ್ಷದ 12 ತಿಂಗಳುಗಳಲ್ಲಿ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ 2 ರಿಂದ 3 ಬೆಳೆಗಳನ್ನ ಬೆಳೀತಾರೆ ಸಾಂದ್ರ ಬೇಸಾಯದಲ್ಲಿ. ಆದ್ರೆ ಈ ಸಾಂದ್ರ ಬೇಸಾಯ ಪದ್ಧತಿಗೆ ಒಂದು ಬೆಳೀತಕ್ಕಂಥ ಧಾನ್ಯಗಳು ಯಾವಪ್ಪ ಅಂತಂದ್ರೆ ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ರಾಗಿ, ಸೂರ್ಯಕಾಂತಿ, ಹತ್ತಿ, ಹುರುಳಿ, ಕಡಲೆ, ತೊಗರಿ ಇವೆಲ್ಲ ಬೆಳೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ವರ್ಷದಲ್ಲಿನೇ 2 ರಿಂದ 3 ಇಂತಹ ಬೆಳೆಗಳನ್ನ ಬೆಳೆಯೋದಕ್ಕೆ ಏನಂತಾರೆ, ಸಾಂದ್ರ ಬೇಸಾಯ ಅಂತ ಕರೀತಾರೆ. ಇನ್ನು ಎರಡನೇ ವಿಧ ಬರುತ್ತೆ ಮಿಶ್ರ ಬೇಸಾಯ. ಸೊ ಮಿಶ್ರ ಅಂತಂದ್ರೆ ಕಲಬೆರಕೆ. ಸೊ ಹೆಸರೇ ಸೂಚಿಸ್ತಕ್ಕಂತ ಏನಪ್ಪ ಅಂದ್ರೆ ಈ ಜಮೀನುಗಳಲ್ಲಿ ಬೆಳೆಗಳನ್ನ ಬೆಳೆಯೋದ್ರ ಜೊತೆ ಜೊತೆಗೆ ಏನ್ ಮಾಡ್ತಾರಪ್ಪ ಅಂದ್ರೆ ದನಕರುಗಳಾಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು ಮತ್ತು ಜೇನು ಸಾಕಣೆ ಅಂತಕ್ಕಂಥ ಉದ್ಯಮಗಳನ್ನ ಕೆಲಸಗಳನ್ನ ಸಹಿತವನ್ನು ಮಾಡ್ತಾರೆ. ಬೆಳೆಗಳ ಬೆಳೆಯುವುದರ ಜೊತೆಗೆ ದನಗಳನ್ನ ಸಾಕುವುದು, ಕೋಳಿ ಸಾಕುವುದು, ರೇಷ್ಮೆಗಳನ್ನ ಉದ್ಯಮ ಮಾಡೋದು ಮತ್ತು ಜೇನು ಸಾಕಣೆಯನ್ನ ಮಾಡ್ತಕ್ಕಂಥದ್ದು, ಅದನ್ನ ಮಿಶ್ರ ಬೇಸಾಯ ಅಂತ ಕರೀತಾರೆ. ಇಲ್ಲಿ ತೋಟಗಾರಿಕೆ ಅಂತ ಒಂದು ಬರುತ್ತೆ. ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ ಮತ್ತು ಟೀ ಮತ್ತು ಹೂಗಳನ್ನ ತೋಟಗಾರಿಕೆ ಬೇಸಾಯಕ್ಕೆ ಅಥವಾ ತೋಟಗಾರಿಕೆಗೆ ಉದಾಹರಣೆ. ನಾವೇನ್ ವಿವಿಧ ರೀತಿಯ ಹಣ್ಣುಗಳನ್ನ ಬಳಸ್ತೀವಿ, ತರಕಾರಿಗಳನ್ನ ಹಾಕಿರ್ತೀವಿ, ಕಾಫಿ, ಟೀ ಮತ್ತು ಹೂ ಇವೆಲ್ಲವುಗಳು ಕೂಡ ತೋಟಗಾರಿಕೆ ಬೆಳೆಗಳಿಗೆ ಉದಾಹರಣೆಗಳಾಗಿದ್ದಾವೆ.
ಹಾಗಾದ್ರೆ ಧಾನ್ಯವನ್ನ ಸಂಗ್ರಹ ಮಾಡ್ತಕ್ಕಂಥ ಎರಡು ಸಾಂಪ್ರದಾಯಿಕ ಪ್ರಾಚೀನ ವಿಧಾನಗಳಿದಾವೆ. ಅದೇ ಒಂದನೇದಾಗಿರ್ತಕ್ಕಂಥದ್ದು ಹಗೆವು ಅಂತ ಕರೆದ್ರೆ, ಎರಡನೇದು ಏನಂತಾರಪ್ಪ ಅಂದ್ರೆ ಬಿದಿರಿನ ಕಣಜ. ಸೊ ಬಹಳಷ್ಟು ಸಾರಿ ಇದನ್ನ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಲ್ಲಿ ಕೇಳಿರ್ತಾರೆ, ಧಾನ್ಯಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಪ್ರಾಚೀನ ಪದ್ಧತಿಗಳು ಯಾವುವು? ಸೊ ಮೊದಲನೇ ಪದ್ಧತಿ ಏನಪ್ಪಾ ಅಂತಂದ್ರೆ ಹಗೆವು, ಎರಡನೇದೇನಪ್ಪ ಅಂದ್ರೆ ಬಿದಿರಿನ ಕಣಜ. ಮುಂದೆ ಇದೆ, ಪ್ರಸ್ತುತ ಸರ್ಕಾರವು ಉಗ್ರಾಣಗಳನ್ನು ನಿರ್ಮಿಸುತ್ತಿದೆ. ಈ ಎಲ್ಲ ಧಾನ್ಯಗಳನ್ನ ಸಂರಕ್ಷಣೆ ಮಾಡೋ ಸಲುವಾಗಿ ಸರ್ಕಾರಗಳನ್ನ ಸಹಿತ ಏನ್ ಮಾಡ್ತದಪ್ಪ ಅಂತಂದ್ರ ಉಗ್ರಾಣಗಳನ್ನ, ಗೋಡೌನ್ಗಳನ್ನ ನಿರ್ಮಾಣವನ್ನ ಮಾಡ್ತಾ ಇದೆ. ಇಲ್ಲಿ ಏನಿದೆಪ್ಪ ಅಂದ್ರೆ ರೈತರು ತಮ್ಮ ಧಾನ್ಯಗಳನ್ನು ಅತಿ ಕಡಿಮೆ ಖರ್ಚಿನಲ್ಲಿ ಸಂಗ್ರಹಿಸಬಹುದು. ಏನ ರೈತರ ಒಂದು ಧಾನ್ಯಗಳಿರ್ತಾವಲ್ಲ ಅವುಗಳನ್ನ ಈ ಉಗ್ರಾಣಗಳಲ್ಲಿ ಕಡಿಮೆ ಖರ್ಚನ್ನ ಪಾವತಿಯನ್ನ ಮಾಡಿ ಅವ್ರು ಏನ್ ಮಾಡ್ಬೋದು, ಸಂಗ್ರಹಿಸಬಹುದು. ಅದಕ್ಕಾಗಿ ಇವತ್ತು ಸರ್ಕಾರ ಏನ್ ಮಾಡಿದೆಪ್ಪ ಅಂದ್ರೆ ದೊಡ್ಡ ದೊಡ್ಡ ಉಗ್ರಾಣಗಳನ್ನ ನಿರ್ಮಾಣವನ್ನ ಮಾಡ್ತಾ ಇದೆ. ಇಲ್ಲಿ ಮುಂದೆ ಹೋಗುವ ಸಸ್ಯ ಮೂಲದ ಆಹಾರ ಪದಾರ್ಥಗಳ ವಿಂಗಡಣೆ. ಕೆಲವೊಂದಿಷ್ಟು ಸಸ್ಯ ಮೂಲದ ಆಹಾರ ಪದಾರ್ಥಗಳ ವಿಂಗಡಣೆಯನ್ನ ಮಾಡಿದ್ದಾರೆ. ಅದು ಏಕದಳ ಧಾನ್ಯಗಳಾಗಿದ್ದಾವೆ, ಕೆಲವೊಂದಿಷ್ಟು ದ್ವಿದಳ ಧಾನ್ಯಗಳು ಅಂತ ವಿಂಗಡಣೆಯನ್ನ ಮಾಡಿದ್ದಾರೆ, ಎಣ್ಣೆ ಬೀಜಗಳು ಅಂತ ವಿಂಗಡಣೆಯನ್ನ ಮಾಡಿದ್ದಾರೆ, ತರಕಾರಿಗಳು ಅಂತ ವಿಂಗಡಣೆ ಮಾಡಿದ್ದಾರೆ, ಸೊಪ್ಪುಗಳು, ಆಮೇಲೆ ಹಣ್ಣುಗಳು. ಈ ತರನಾಗಿ ಸಸ್ಯ ಮೂಲದಿಂದ ನಮ್ಗೆ ಏನೆಲ್ಲ ಆಹಾರ ಪದಾರ್ಥಗಳು ಸಿಗ್ತಾವಲ್ಲ ಈ ಆರು ವಿಭಾಗಗಳಲ್ಲಿ ವಿಂಗಡಣೆಯನ್ನ ಮಾಡಿದ್ದಾರೆ. ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಎಣ್ಣೆ ಬೀಜಗಳು, ತರಕಾರಿಗಳು, ಸೊಪ್ಪುಗಳು ಮತ್ತು ಹಣ್ಣುಗಳು. ಇಲ್ಲಿ ಸಿರಿಧಾನ್ಯಗಳನ್ನ ಪೋಷಕಾಂಶಗಳ ಕಣಜ ಅಂತ ಕರೀತಾರೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವುದನ್ನ ಪೋಷಕಾಂಶಗಳ ಕಣಜ ಅಂತ ಕರೀತಾರಪ್ಪ ಅಂತಂದ್ರೆ ಸಿರಿಧಾನ್ಯಗಳನ್ನ ಪೋಷಕಾಂಶಗಳ ಕಣಜ ಅಂತ ಕರೀತಾರೆ. ಮುಖ್ಯವಾಗಿರ್ತಕ್ಕಂಥ ಸಿರಿಧಾನ್ಯಗಳಿದಾವೆ, ಅವು ನವಲೆ ಆಗಿರ್ಬೋದು, ಊದಲು ಆಗಿರ್ಬೋದು, ಆರ್ಕ. ಇದರ ಜೊತೆ ಜೊತೆಗೆ ಜೋಳ, ಸಜ್ಜೆ, ಕೂರಲೆ, ಸಾಮೆ, ರಾಗಿ, ಬರಗು. ಸೊ ಇವು ಕೂಡ ಏನಾಗಿದ್ದಾವಪ್ಪ ಅಂದ್ರೆ ಪ್ರಮುಖವಾಗಿ ಲಭ್ಯವಾಗ್ತಕ್ಕಂಥ ಸಿರಿಧಾನ್ಯಗಳು ಇದಾವೆ. ಸೊ ಇವುಗಳನ್ನೇ ನಾವು ಪೋಷಕಾಂಶಗಳ ಕಣಜ ಅಂತ ಕರಿತೀವಿ. ಸೊ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನದಲ್ಲಿ 7ನೇ ಭಾಗದಲ್ಲಿ ಪ್ರಮುಖ ಅಂಶಗಳನ್ನ, ನೋಟ್ಸ್ಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀವಿ. ಸೊ ಎಲ್ಲ ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬುನಾದಿ ಆಗ್ತಕ್ಕಂಥ ಬಿಂದುಗಳನ್ನ ನಿಮ್ಮ ಮುಂದೆ ಹಂಚಿಕೆ ಮಾಡಲಿಕ್ಕೆ, ಚರ್ಚೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಸೊ ಹೊಸಬರಾಗಿದ್ರೆ ದಯಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ವಿಡಿಯೋದಲ್ಲಿರ್ತಕ್ಕಂಥ ಏನಾದರೂ ಸಂದೇಹಗಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿ. ಇವೆಲ್ಲ ಮುಖ್ಯಾಂಶಗಳನ್ನ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕದಿಂದ ಓದಿ ಅಧ್ಯಯನವನ್ನ ಮಾಡಿ. ಸೊ ಇಂಪಾರ್ಟೆಂಟ್ ಇದಾವಲ್ಲ ಅವುಗಳನ್ನೇ ನಾವಿಲ್ಲಿ ಏನ್ ಮಾಡಿದ್ದೀವಿ, ನಿಮ್ಮ ಮುಂದೆ ಪ್ರಸ್ತುತ ಪಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಗೆ ಆಸೆ ಇದೆ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಸಿಗುವ ಇನ್ನೊಂದು ವಿಡಿಯೋದಲ್ಲಿ.